ಕಳೆದ ಹನ್ನೊಂದು ವರ್ಷಗಳಲ್ಲಿ ದೇಶ ಅಭಿವೃದ್ಧಿಯ ಪಥದತ್ತ ಸಾಗಿದ್ದು, ಈ ಹಂತದಲ್ಲಿ ದೇಶವಾಸಿಗಳನ್ನು ರಾಷ್ಟ್ರಾಭಿವೃದ್ಧಿಯಲ್ಲಿ ಕೈಜೋಡಿಸುವಂತೆ ಪ್ರೇರೇಪಿಸಲು ಕೇಂದ್ರ ಸರ್ಕಾರ ವಿಶಿಷ್ಟ ಕಾರ್ಯಕ್ರಮವೊಂದನ್ನು ಆಯೋಜಿಸಿದೆ. ಬದಲಾ ಭಾರತ್ ಮೇರಾ ಅನುಭವ್ ಹೆಸರಿನ ಆಂದೋಲನವೊಂದನ್ನು ಕೈಗೆತ್ತಿಕೊಳ್ಳಲಾಗಿದ್ದು, ಈ ಆಂದೋಲನದಲ್ಲಿ ಪಾಲ್ಗೊಂಡು ಬಹುಮಾನಗಳನ್ನು ಗೆಲ್ಲುವಂತೆ ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಸಚಿವಾಲಯವು ದೇಶವಾಸಿಗಳಿಗೆ ಮನವಿ ಮಾಡಿದೆ. ಐದು ವಿವಿಧ ವಿಭಾಗಗಳಲ್ಲಿ ಸ್ಪರ್ಧೆಗಳು ನಡೆಯಲಿದ್ದು, ಇನ್ಸ್ಟಾಗ್ರಾಮ್ ರೀಲ್ಸ್ ನಿರ್ಮಾಣ, ಯೂಟ್ಯೂಬ್ ಕಿರುಚಿತ್ರಗಳ ನಿರ್ಮಾಣ, ಕಿರು ದೃಶ್ಯ ಧ್ವನಿ ಚಿತ್ರಗಳು, ಭಾರತ್ ಬ್ಲಾಗ್ ಹಾಗೂ ವಿಕಸಿತ ಭಾರತ ರಸಪ್ರಶ್ನೆ ಕಾರ್ಯಕ್ರಮಗಳು ನಡೆಯಲಿವೆ. ಜುಲೈ ಒಂಬತ್ತು ಈ ಸ್ಪರ್ಧೆಗೆ ನೋಂದಣಿಗೆ ಕಡೆಯ ದಿನವಾಗಿದೆ. ನಾಗರಿಕರು ಈ ಸ್ಪರ್ಧೆಗಳಲ್ಲಿ ಪಾಲ್ಗೊಂಡು ಭಾರತದ ಬದಲಾವಣೆಗೆ ತಮ್ಮ ಅನುಭವ ಸಹಿತ ಸಲಹೆಗಳನ್ನು ನೀಡಲು ಇದೊಂದು ವಿಶಿಷ್ಟವಾದ ವೇದಿಕೆಯಾಗಿದ್ದು, ಕಳೆದ ಹನ್ನೊಂದು ವರ್ಷಗಳಲ್ಲಿ ಪ್ರಧಾನಿ narendra modi ಅವರ ನಾಯಕತ್ವದಲ್ಲಿ ದೇಶ ಹೇಗೆ ಪ್ರಗತಿಯತ್ತ ಸಾಗುತ್ತಿದೆ ಎಂಬುದನ್ನು ಜನರು ತಿಳಿದುಕೊಳ್ಳಲು ಹಾಗೂ ಅಭಿವೃದ್ಧಿಯ ಕಾರ್ಯದಲ್ಲಿ ಕೈಜೋಡಿಸಲು ಇದು ಸಹಕಾರಿಯಾಗಲಿದೆ. ಎರಡು ಸಾವಿರದ ನಲವತ್ತೇಳರ ವೇಳೆಗೆ ವಿಕಸಿತ ಭಾರತ ನಿರ್ಮಾಣಕ್ಕೆ ದೇಶವಾಸಿಗಳು ಈ ಮೂಲಕ ಕೈಜೋಡಿಸಲು ವಾರ್ತಾ ಮತ್ತು ಪ್ರಸಾರ ಸಚಿವಾಲಯ ಮನವಿ ಮಾಡಿದೆ.